ಹಿಂದೂ ಜಾಗರಣ ವೇದಿಕೆಯ ಪ್ರತಿಭಟನೆಯಲ್ಲಿ ಪುತ್ತೂರು ಶಾಸಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಸುಳ್ಯದಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇತರರನ್ನ ಏಕವಚನದಲ್ಲಿ ಮಾತನಾಡುವುದು ಅವರ ಸಂಸ್ಕೃತಿಯಲ್ಲ. ನಿನ್ನೆ ನಡೆದ ಪ್ರತಿಭಟನೆಯಲ್ಲಿ ಪುತ್ತೂರಿನ ಆ ಸಂಘಟನೆಗೆ ಸೇರಿದ ಕೇವಲ ಇಬ್ಬರೇ ವ್ಯಕ್ತಿಗಳು ಇದ್ರು. ಉಳಿದವರೆಲ್ಲ ಸುಳ್ಯ ಮತ್ತು ಇತರ ಕಡೆಗಳಿಗೆ ಸೇರಿದವರು. ಪ್ರತಿಭಟನೆಯಲ್ಲಿ ಯಾವನೋ ಒಬ್ಬ ಮುಟ್ಟಾಲ ಎಲ್ಲಿಂದಲೂ ಬಂದು ಮಾತನಾಡಿದ್ದಾನೆ. ಅವನು ಸ್ವಲ್ಪ ಹೊತ್ತು ಪುತ್ತೂರಿನಲ್ಲೇ ಇರಬೇಕಿತ್ತು. ಅವನಿಗೆ ಬುದ್ಧಿ ಕಲಿಸುವ ಕೆಲಸವನ್ನ ಮಾಡುತ್ತಿದ್ದ. ನಾವು ಯಾರಿಗೂ ವಿರೋಧವಿಲ್ಲ, ಆದ್ರೆ ಯಾರು ಅನಾವಶ್ಯಕವಾಗಿ ಇಂತಹ ವಿಚಾರವನ್ನ ಸೃಷ್ಟಿ ಮಾಡುತ್ತಾರೋ ಅಂತವರಿಗೆ ಬುದ್ಧಿಯನ್ನ ಕಲಿಸುವ ಕೆಲಸವನ್ನ ಮಾಡುತ್ತೇವೆ. ಯಾರನ್ನೋ ಏಕವಚನದಲ್ಲಿ ನಿಂದಿಸಿದ್ರೆ ಯಾರೂ ಕೂಡ ದೊಡ್ಡ ಜನ ಆಗೋದಿಲ್ಲ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ವಾಗ್ದಾಳಿಯನ್ನು ನಡೆಸಿದ್ರು.
ನೋಡಿ, ಒಬ್ಬರನ್ನು ಏಕವಚನದಲ್ಲಿ ಮಾತಾಡೋದು ಅವರ ಸಂಸ್ಕೃತಿ ಅಲ್ಲ. ನಾನು ಪುತ್ತೂರಿನ ಯುವಕರಿಗೆ, ಅದೇ ಸಂಘಟನೆಯ ಪುತ್ತೂರಿನ ಯುವಕರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಆ ಪ್ರತಿಭಟನೆಯಲ್ಲಿ ಪುತ್ತೂರಿನವರು ಇದ್ದದ್ದು ಎರಡೇ ಜನ, ಮತ್ತೆ ನಿಮ್ಮ ಸುಳ್ಯದವರನ್ನೆಲ್ಲ ಕರ್ಕೊಂಡು ಒಟ್ಟು 30 ಜನ ಇದ್ರು. ಅವ ಯಾವನ ಒಬ್ಬ ಎಲ್ಲಿಂದ ಬಂದು ಮುಟ್ಟಾಲ ಮಾತಾಡಿದಾನೆ, ಇನ್ನು ಸ್ವಲ್ಪ ಹೊತ್ತು ಪುತ್ತೂರಲ್ಲಿ ಇರಬೇಕಿತ್ತು, ಅವರಿಗೆ ಬುದ್ಧಿ ಕಲಿಸುವ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ನಾವು ಯಾರಿಗೂ ವಿರೋಧ ಇಲ್ಲ, ನಾವು ಯಾರಿಗೂ ವಿರೋಧ ಇಲ್ಲ. ಯಾರು ಅನಾವಶ್ಯಕವಾಗಿ ಇಂಥ ವಿಚಾರಗಳನ್ನು ಸೃಷ್ಟಿ ಮಾಡ್ತಾರೆ ಅವರನ್ನು ವಿರೋಧಿಸುವಂಥ ಶಕ್ತಿ ನಮ್ಮ ಹತ್ರ ಎಲ್ಲ ಕಡೆಯಿಂದ ಇದೆ. ಎಲ್ಲ ಕಡೆಯಿಂದ ಅಂದರೆ ಕಾನೂನು, ನ್ಯಾಯ, ಮಸಲ್ ಪವರು ಎಲ್ಲದರಲ್ಲೂ ನಮ್ಮ ಇದ್ದೀವಿ, ಅದರಲ್ಲಿ ಕಡಿಮೆ ಇಲ್ಲ. ಅವರು ಒಬ್ಬರನ್ನು ಬಂದು ಏಕವಚನದಲ್ಲಿ ಮಾತಾಡಿ ದೊಡ್ಡ ವ್ಯಕ್ತಿ ಆಗ್ಲಿಕ್ಕಿದೆ. ನಾನು ಅವರನ್ನು ಹೇಳುವುದಿಲ್ಲ, ನಾವು ಅವರಿಗೆ ಅಂಥ ಪ್ರಶ್ನೆ ವಿಚಾರಗಳನ್ನು ಹೇಳುವುದಿಲ್ಲ. ಆದರೆ ನಮಗೆ ಅತ್ಯಂತ ಸಂತೋಷ, ಆ ಸಂಘಟನೆಯವರು ಪುತ್ತೂರಿನವರು ಯಾರು ಇದಕ್ಕೆ ಭಾಗಿಯಾಗಲಿಲ್ಲ, ಅದೇ ಅವರಿಗೆ ಉತ್ತಮ.